ಬೃಹತ್ ಲಿಖಿತ ಸಂವಿಧಾನ ನಮ್ಮದು: ಮಾಬುಸಾಬ ಯರಗುಪ್ಪಿ. ನವಲಗುಂದ. ಭಾರತ ದೇಶವು ಸ್ವತಂತ್ರ ನಂತರ 1950ರ ಜನವರಿ 26ರಂದು ಲಿಖಿತ ಸಂವಿಧಾನವನ್ನು ಅಂಗೀಕರಿಸುವುದರ ಮೂಲಕ ಪ್ರಜೆಗಳಿಗೆ ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ನೀಡಿದ ಬೃಹತ್ ಲಿಖಿತ ಸಂವಿಧಾನ ನಮ್ಮದು ಎಂದು ಸಮಾಜ ಸೇವಕ ಮಾಬುಸಾಬ ಯರಗುಪ್ಪಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ಹಳ್ಳದ ಓಣಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 3ರಲ್ಲಿ ಹಮ್ಮಿಕೊಂಡಿದ್ದ 75ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಬ್ರಿಟಿಷರಿಂದ ಸ್ವತಂತ್ರ ಪಡೆದ ನಂತರ ಸಂವಿಧಾನವನ್ನು ಜಾರಿಗೆ ತಂದು ಅಂದಿನಿಂದ ರಾಜಪ್ರಭುತ್ವವನ್ನು ತ್ಯಜಿಸಿ ಭಾರತವು ಜಗತ್ತಿನಲ್ಲಿಯೇ ಬಲಿಷ್ಠ ಪ್ರಜಾಪ್ರಭುತ್ವ ದೇಶವಾಯಿತು ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವೀರಣ್ಣ ಶಿರೋಳ್ ಧ್ವಜಾರೋಹಣ ನೆರವೇರಿಸಿದರು. ಪ್ರಧಾನ ಗುರುಗಳಾದ ಎಸ್.ಎಸ್. ಜೋಶಿ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಅಡಿಯಪ್ಪ ಸಿರಸಂಗಿ, ಉಪಾಧ್ಯಕ್ಷ ರಜಿಯಾ ಬೇಗಂ ಕೊಪ್ಪಳ, ಸದಸ್ಯರಾದ ಕಾಶಿಂ ಸಾಬ್ ಮಚಲಿಬಂದರ್, ಮೊಹಮ್ಮದ್ ತಾಜುದ್ದೀನ್ ಹುನಗುಂದ, ಮುತ್ತಪ್ಪ ಬಿಸ್ನಾಳ್, ಹಜರಿ ಸಾಬ್ ಗೋನ್ಕೊಪ್ಪ, ರಾಜು ಗದಗಿನ್, ಮಹಿಳಾ ಸದಸ್ಯರಾದ ಶೈಲಾ ದುತಾರಿ, ಲತಾ ಪುಶೆಟ್ಟಿ, ಸಹ ಶಿಕ್ಷಕರಾದ RB. Hallikeri, TH. Mareppagowd, MC. Channappagoud, Shivayogi ಜಂಗಣ್ಣವ್ರು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
75ನೇ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ನಾವು ಇಡೀ ರಾಷ್ಟ್ರಾದ್ಯಂತ ಇವತ್ತು ಇಡೀ ರಾಷ್ಟ್ರಾದ್ಯಂತ ಒಂದು ರಾಷ್ಟ್ರೀಯ ಹಬ್ಬವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು 75ನೇ ವರ್ಷದ ಒಂದು ಆಚರಣೆ. 1947 ಆಗಸ್ಟ್ 15ಕ್ಕ ಸ್ವಾತಂತ್ರ್ಯ ಸಿಕ್ಕ ಮೇಲೆ ದೇಶವನ್ನ ಯಾವ ರೀತಿ ನಡೆಸಬೇಕಪ್ಪ, ಅದರದೇ ಆದಂತಹ ನಿಯಮಗಳಿರ್ತಾವು, ಕಟ್ಟಳೆಗಳಿರ್ತಾವು, ಜನರಿಗೆ ಯಾವ ರೀತಿ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನುವಂತ ವಿಚಾರ ಬಂದಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಕರಡು ಸಮಿತಿ ರಚನೆ ಮಾಡ್ತಾರ. ನಿರಂತರವಾಗಿ 3 ವರ್ಷಗಳ ಕಾಲ ಅವರು ವಿವಿಧ ದೇಶಗಳ ಸಂವಿಧಾನ ಅಧ್ಯಯನ ಮಾಡಿ ಈ ಭಾರತಕ್ಕ ಒಂದು ಇಂಥ ಲಿಖಿತ ಸಂವಿಧಾನ ಕೊಡಬೇಕನ್ನುವಂತ ಉದ್ದೇಶ ಇಟ್ಟುಕೊಂಡು ಅವರು ರಚನೆ ಮಾಡಿರುವಂತಹ ಸಂವಿಧಾನ ಜನವರಿ 26, 1950ರಂದು ರಾಷ್ಟ್ರಾದ್ಯಂತ ಅದನ್ನ ಗಣರಾಜ್ಯೋತ್ಸವನ್ನಾಗಿ ಮಾಡಿದ್ರು. ಹಾಗಾಗಿ ಮುದ್ದು ಮಕ್ಕಳೇ, ಇವತ್ತು ಎಲ್ಲರೂ ಕೂಡ ಸಂವಿಧಾನ ಪೀಠಿಕೆ ಓದಿದ್ರಿ, ದೇಶಭಕ್ತಿ ಇವತ್ತು ನೆನಪಿಸುವಂತಹ ವಿವಿಧ ವೇಷಭೂಷಣ ಹಾಕೊಂಡ್ ಬಂದ್ರಿ. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೆ, ಡಾಕ್ಟರ್ APJ Abdul Kalam ರವರ ಹಾಗೆ ಈ ದೇಶವನ್ನ, ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟಿರುವಂತಹ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಅವರು ವೀರ ಒಂದು ಏನು ಸಾವನ್ನಪ್ಪಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಾವು ನೀವು ಕೂಡ ಒಂದು ಒಳ್ಳೆಯ ಶಿಕ್ಷಣ ಪಡಿಬೇಕು. ನೀವೆಲ್ಲ ಒಳ್ಳೆಯ ಶಿಕ್ಷಣ ಪಡೆದು ಈ ದೇಶವನ್ನ ಕಟ್ಟುವಂತ ನಾಯಕರಾಗಬೇಕು.